Hey guys, namaskara. ನಾನು ದೀಪಕ್, deeps technical channel. So guys, ಇವತ್ತಿನ ಈ ವಿಡಿಯೋಲಿ ವಾಟ್ಸಪ್ಪಿನ ಒಂದು ತುಂಬಾ ಹಿಡನ್ ಮ್ಯಾಜಿಕ್ ಟ್ರಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಗೈಸ್, ಈಗ ನೋಡ್ಬೋದು ನನ್ನ ಹತ್ರ ಎರಡು ಫೋನ್ ಇದೆ ಆ್ಯಂಡ್ ನಾನು ಎರಡು ಪಿಕ್ಚರ್ ಕಳಿಸಿದ್ದೀನಿ ಇನ್ನೊಬ್ರಿಗೆ. ಅಂದರೆ ಇದು ನನ್ನ ಫೋನು, ಇದು ನನ್ನ ಫ್ರೆಂಡ್ ಫೋನ್ ಅಂದ್ಕೊಳ್ಳಿ. ಆ್ಯಂಡ್ ಈಗ ನಾನು ಎರಡು ಪಿಕ್ಚರ್ ಕಳಿಸಿದ್ದೀನಿ. ಸೊ ಫಸ್ಟ್ ಪಿಕ್ಚರ್ ನಾನು ಈಗ ಕ್ಲಿಕ್ ಮಾಡಿದ್ರೆ ಇದು ನಾರ್ಮಲ್ ಪಿಕ್ಚರ್ ಬರುತ್ತೆ, ಕರೆಕ್ಟ್ ಅಲ್ವಾ? ಈಗ ನೋಡ್ಬೋದು ನಾರ್ಮಲ್ ಪಿಕ್ಚರ್ ಬರ್ತಿದೆ. ಬಟ್ ಗೈಸ್, ಈಗ ಈ ಪಿಕ್ಚರ್ನ ನಾನು ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಬೇರೆ ಫೋಟೋನೇ ಬರುತ್ತೆ. ಸೊ ಇದೇ ರೀತಿ ಗೈಸ್, ನೀವು ಕೂಡ ನಿಮ್ಮ ಫೋನಿಂದ ನಿಮ್ಮ ಫ್ರೆಂಡ್ಸ್ಗೆ ಕಳಿಸ್ಬೋದು ಆ್ಯಂಡ್ ಅವ್ರನ್ನ ಕಂಪ್ಲೀಟಾಗಿ ಪ್ರ್ಯಾಂಕ್ ಮಾಡ್ಬೋದು. ಸೊ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಮಾತು ಹೇಳಬೇಕು. ನನ್ನ channel ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಬರುತ್ತೆ, ಆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಂಡ್ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ನಿಮಗೆ ಈ ಟ್ರಿಕ್ಕು ಎಷ್ಟು ಇಷ್ಟ ಆಯಿತು ಅಂತ. ಇಷ್ಟ ಆಯಿತು ಅಂದರೆ ಗುಡ್ ಅಂತ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಬ್ಯಾಡ್ ಅಂತಲೇ ಮಾಡಿ, ಬಟ್ ರೆಸ್ಪಾನ್ಸ್ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಈ ಟ್ರಿಕ್ನ ಯೂಸ್ ಮಾಡೋದಕ್ಕೆ ಒಂದು ಚಿಕ್ಕ ಅಪ್ಲಿಕೇಶನ್ ಡೌನ್ಲೋಡ್ ಮತ್ತು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಅಪ್ಲಿಕೇಶನ್ ಲಿಂಕ್ ನಿಮಗೆ ಆ್ಯಸ್ ಯೂಶುವಲ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಅಲ್ಲಿಂದ ನೀವು ಈಸಿಲಿ ಡೌನ್ಲೋಡ್ ಮತ್ತು ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲಾಂದರೆ ಡೈರೆಕ್ಟ್ಲಿ ನೀವು ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ ಹೋದ್ಮೇಲೆ ಈ ಒಂದು ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಬೇಕಾಗತ್ತೆ, ಇಮೇಜ್ ಪ್ರಿವ್ಯೂ ಚೇಂಜರ್ ಅಂತ. ಸೊ ತುಂಬ ಚಿಕ್ಕ ಅಪ್ಲಿಕೇಶನ್, 1.2 MB something application ಇದು, ಓಕೆನಾ? ಸೊ ಗೈಸ್, ಈ ವಿಡಿಯೋನ ಸ್ಟಾರ್ಟಿಂದ ಎಂಡ್ವರೆಗೂ ನೋಡಿ, ಇದನ್ನು ಹೇಗೆ ಕ್ರಿಯೇಟ್ ಮಾಡಬೇಕು, ಇದನ್ನು ಹೇಗೆ ಸೆಟ್ ಮಾಡಿ ನಿಮ್ಮ ಫ್ರೆಂಡ್ಸ್ನ ಹೇಗೆ ಇದನ್ನು ಶೇರ್ ಮಾಡಬೇಕು ಅಂತ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಫೈನಾ? ಸೊ ಸಿಂಪ್ಲಿ ಗೈಸ್, ಇದನ್ನು ಓಪನ್ ಮಾಡಿ. ಓಪನ್ ಮಾಡಾದ್ಮೇಲೆ ನಿಮಗೆ ಈ ರೀತಿ ಒಂದು ಸಿಂಪಲ್ ಇಂಟರ್ಫೇಸ್ ಬರುತ್ತೆ. ಸೊ ಜಾಸ್ತಿ ಏನು ಕಾಂಪ್ಲಿಕೇಶನ್ ಇಲ್ಲ, ನೀವು ಈಸಿಯಾಗಿ ಮಾಡ್ಬೋದು, ಕ್ರಿಯೇಟ್ ಮಾಡ್ಬೋದು, ಓಕೆನಾ? ಸೊ ಇಲ್ಲಿ ನಿಮಗೆ ಒರಿಜಿನಲ್ ಇಮೇಜ್ ಮತ್ತು ಪ್ರಿವ್ಯೂ ಇಮೇಜ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಸೊ ನೀವು ಫಸ್ಟ್ ನಿಮ್ಮ ಫೋನ್ ಗ್ಯಾಲರಿಯಲ್ಲಿ ಎರಡು ಇಮೇಜ್ನ ಕ್ಲಿಕ್ ಮಾಡಬೇಕಾಗತ್ತೆ, ಅಂದರೆ ಡೌನ್ಲೋಡ್ ಮಾಡಿ ಇಟ್ಬೇಕಾಗತ್ತೆ. ಸೊ ಫಸ್ಟ್ ನಾನು ನಿಮಗೆ ಯಾವಾಗಲೇ ತೋರಿಸಿದ್ನಲ್ಲ, ಒಂದು ಡಾಂಕಿ ಫೋಟೋ, ಒಂದು ಒಳ್ಳೆ ಸ್ಟೈಲಿಶ್ ಫೋಟೋ ಒಂದು ಡೌನ್ಲೋಡ್ ಮಾಡ್ಕೊಳ್ಳಿ, ಫೈನಾ? ಆ್ಯಂಡ್ ಈಗ ಫಸ್ಟು ಒರಿಜಿನಲ್ ಇಮೇಜಲ್ಲಿ ಡಾಂಕಿ ಫೋಟೋ ಹಾಕೊಳ್ಳಿ. So click to select photo ಅಂತ ಇದೆಯಲ್ಲ, ಸೊ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಗ್ಯಾಲರಿಯಲ್ಲಿ ನೀವೀಗ ಯಾವ ಫೋಟೋನ ಇಲ್ಲಿ ಸೆಲೆಕ್ಟ್ ಮಾಡಿದ್ರೋ ಆ ಫೋಟೋನ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಒರಿಜಿನಲ್ ಇಮೇಜಲ್ಲಿ ಡಾಂಕಿ ಬಂದಿದೆ. ಆ್ಯಂಡ್ ಪ್ರಿವ್ಯೂ ಇಮೇಜ್ ಅಂದರೆ ಸ್ಟಾರ್ಟಿಂಗ್ ಅವ್ರು ತೋರ್ಸೋಕ್ಕೆ, ಓಕೆನಾ? ಸೊ ಸೆಲೆಕ್ಟು ಫೋಟೋ ಕ್ಲಿಕ್ ಮಾಡಿ ಆ್ಯಂಡ್ ಸೇಮ್ ಗ್ಯಾಲರಿಗೆ ಹೋಗಿ ಆ್ಯಂಡ್ ಇಲ್ಲಿ ಬೇರೆ ಒಂದು ಫೋಟೋನೇ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನಿದು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಒರಿಜಿನಲ್ ಇಮೇಜಲ್ಲಿ ಡಾಂಕಿ, ಪ್ರಿವ್ಯೂ ಇಮೇಜಲ್ಲಿ ರಶ್ಮಿಕಾ ಅಂತ ಹಾಕಿದ್ದೀನಿ. ಸೊ ಕೆಳಗಡೆ ನಿಮಗೆ ಶೇರ್ ಟು ವಾಟ್ಸಪ್ ಅಂತ ಇದೆ, ಶೇರ್ ವಿತ್ ವಾಟ್ಸಪ್. ಆ ಶೇರ್ ವಿತ್ ವಾಟ್ಸಪ್ನ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮ್ಮ ವಾಟ್ಸಪ್ಗೆ ಹೋಗುತ್ತೆ. ಸೊ ಈಗ ಯಾರು ಕಳಿಸ್ಬೇಕೋ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ ನಾನು ಇದನ್ನು ಕ್ಲಿಕ್ ಮಾಡಿಬಿಟ್ಟು ಸೆಂಡ್ ಮಾಡ್ತೀನಿ, ಫೈನಾ? ಸೊ ನೋಡ್ಬೋದು ಈ ಥರ ಒಂದು ಹೋಗುತ್ತೆ ಅವ್ರಿಗೆ. ಆ್ಯಂಡ್ ಸೆಂಡ್ ಮಾಡಿದಾಗ ಸೊ ನೋಡ್ಬೋದು ಈಗ ನನಗೆ ಫೋನು ವಾಪಸ್ ಬರ್ತೀನಿ ಆ್ಯಂಡ್ ಸೆಂಡ್ ಮಾಡ್ತೀನಿ, ಇಮೇಜ್ ಸೆಂಡ್ ಆಗುತ್ತೆ.
ಓಕೆನಾ? ಸೊ ನೋಡಿ, ಇಮೇಜ್ ಸೆಂಡ್ ಆಯಿತು ಆ್ಯಂಡ್ ನನಗೆ ಇಲ್ಲಿ ರಿಸೀವ್ ಕೂಡ ಆಗಿದೆ, ನೋಡ್ಬೋದು. ಫೈನ್ ಅಲ್ವಾ? ಆ್ಯಂಡ್ ನಾನು ಆ ಇಮೇಜ್ನ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಕ್ಲಿಕ್ ಮಾಡಿದ್ರೆ ನನಗೆ ಈ ರೀತಿಯೇ ಒಂದು ಇಮೇಜ್ ಬರುತ್ತೆ. ಸೊ ನಾನು ಏನಪ್ಪ ಈ ಥರ ಒಂದು ಕಳಿಸಿದೆ ಅಂದ್ಬಿಟ್ಟು ಸಿಂಪ್ಲಿ ಒಂದು ಸತಿ ಹಿಂಗೆ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನನಗೆ ಇಲ್ಲಿ ಡಾಂಕಿ ಇಮೇಜೇ ಸಿಗುತ್ತೆ. ಓಕೆನಾ? ಸೊ ಈ ರೀತಿ ಗೈಸ್ ನೀವೊಂದು ಇಮೇಜ್ನ ಕ್ರಿಯೇಟ್ ಮಾಡಿ ನಿಮ್ಮ ಫ್ರೆಂಡ್ಸ್ನ ಕಂಪ್ಲೀಟಾಗಿ ಪ್ರ್ಯಾಂಕ್ ಮಾಡ್ಬೋದು. ಓಕೆ, ಅಷ್ಟೇ ಗೈಸ್ ಈ ವಿಡಿಯೋಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ channel ನ, ಮತ್ತು ಶೇರ್ ಕೂಡ ಮಾಡಿ. Thank you.